ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಅರಳಿ ಮರದ ಎಲೆ ಬಟುವಾದಾಗ, ಚೇಳೂರಿನ ಬಾವಿ ತುಂಬಿ ಹರಿದಾಗ, ಕಲ್ಲು ಕೋಳಿ ನೇರವಾಗಿ ನಿಂತು ಕೂಗಿದಾಗ, Maralu basavanna ಎದ್ದು ಬಂದು ಗುಡುರಿಕೆ ಹಾಕಿದಾಗ ಈ ಕಲಿಯುಗ ಸಮಾಪ್ತಿಯಾಗುತ್ತೆ, ಈ ಪ್ರಪಂಚವು ಕೊನೆಗೊಳ್ಳುತ್ತೆ. ಬಂಧುಗಳೇ, ಕಲಿಯುಗದ ಅಂತ್ಯದ ಬಗ್ಗೆ ಸಾಕಷ್ಟು ಜನರಿಗೆ ಸಾಕಷ್ಟು ಕುತೂಹಲಗಳಿವೆ, ಹಾಗೆ ಸಾಕಷ್ಟು ಐತಿಹಾಸಿಕ ಪುರಾವೆಗಳಿವೆ. ಬರೀ ಅಧರ್ಮವೇ ತುಂಬಿ ಹೋಗಿರೋ ಈ ಕಲಿಯುಗ ಯಾವತ್ತಾದ್ರೂ ಒಂದು ದಿನ ಅಂತ್ಯವಾಗಲೇಬೇಕು. ಅದು ಯಾವ ರೀತಿ ಆಗಬಹುದು ಅನ್ನೋದೇ ಎಲ್ಲರಿಗೂ ಇರೋ ಕುತೂಹಲ. ಅದಕ್ಕಾಗಿಯೇ ಕೆಲವು ಕಾಲಜ್ಞಾನಿಗಳು ಇರುವಂತಹ ಊಹಾಪೋಹಗಳನ್ನ ದೂರ ಮಾಡಿ ನಿಖರ ಮಾಹಿತಿಗಳನ್ನ ಜನರಿಗೆ ತಲುಪಿಸೋ ಕಾರ್ಯಗಳನ್ನ ಮಾಡಿದ್ರು. ಈ ಕಲಿಯುಗ ಅನ್ನೋದು ನಾನಾ ಬಗೆಯಲ್ಲಿ ಕರಾಳವಾಗಿ ಅಂತ್ಯವಾಗುತ್ತೆ ಅನ್ನೋ ಪುರಾತನ ಲೇಖನಗಳು ಸಿಕ್ಕಿದ್ವು. ಅದರಲ್ಲಿ ಒಂದು ಐತಿಹಾಸಿಕ ಲೇಖನ ನಮ್ಮನ್ನ ಬೆಚ್ಚಿ ಬೆರಗುಗೊಳಿಸುವುದಂತೂ ಸುಳ್ಳಲ್ಲ. ಅದು ಯಾವುದು ಅಂದ್ರೆ ಚೇಳೂರು ಬಾವಿಯ ಇತಿಹಾಸ. ಈ ಬಾವಿ ತುಂಬಿದ್ರೆ ಇಡೀ ಜಗತ್ತು ಪ್ರಳಯ ಆಗುತ್ತೆ ಅನ್ನೋ ದಾಖಲೆಗಳಿವೆ. ಈ ಜಗತ್ತು ಪ್ರಳಯ ಆದ್ರೆ ಕಲಿಯುಗ ಅಲ್ಲಿಗೆ ಸಮಾಪ್ತಿಯಾಗುತ್ತೆ ಅನ್ನೋ ನಿಖರವಾದ ಮಾತುಗಳಿವೆ. ಏನಿದು ಚೇಳೂರಿನ ಇತಿಹಾಸ? ಅಷ್ಟಕ್ಕೂ ಇದೆಲ್ಲ ಸತ್ಯವೋ ಇಲ್ಲ ಊಹಾಪೋಹವೋ? ಏನ್ ಹೇಳುತ್ತೆ ಇತಿಹಾಸ ಅನ್ನೋ ಕುತೂಹಲಕಾರಿ ಸಂಗತಿಯೊಂದನ್ನ ನೋಡ್ಕೊಂಬರೋಣ ಬನ್ನಿ. ಅದು ಹನ್ನೆರಡನೇ ಶತಮಾನ, ಕಲ್ಯಾಣ ಕ್ರಾಂತಿಯಾದ ವರ್ಷ. ಶಿವಶರಣರಾದ ಸಂಗಮೇಶ್ವರ ಹಾಗೂ ಸಂಗಡಿಗರು ಕಲ್ಯಾಣವನ್ನ ತೊರೆದಿದ್ರು. ರಾಜ್ಯ ಪರ್ಯಟನೆಯಲ್ಲಿ ನಡೆದು ಬಂದಿದ್ದು ಚೇಳೂರು ಎಂಬ ಸಣ್ಣ ಗ್ರಾಮಕ್ಕೆ. ಆವತ್ತು ಚೇಳೂರು ಬರೀ ಅರಣ್ಯ ಪ್ರದೇಶವಾಗಿ ಜನಸಾಮಾನ್ಯರ ಉಪಟಳ ತೀರ ಕಡಿಮೆ ಎನ್ನುವ ವಾತಾವರಣ ಅದು. ಕಲ್ಯಾಣದ ಕ್ರಾಂತಿಯಿಂದಾಗಿ ತುಂಬಾನೇ ನೊಂದಿದ್ದ ಸಂಗಮೇಶ್ವರ ಶರಣರು ಕೆಲವು ದಿನಗಳ ಕಾಲ ಚೇಳೂರಿನ ಬಳಿ ಉಳಿದುಕೊಂಡಿದ್ರು. ಕೆಲವು ದಿನಗಳ ಧ್ಯಾನದ ಬಳಿಕ ಸಂಗಮೇಶ್ವರರು ತನ್ನ ಸಂಗಡಿಗರೊಂದಿಗೆ ಪೂಜೆಗೆ ಕುಳಿತು ಮೂರು ಹಿಡಿ ಮರಳನ್ನ ಹಾಕಿ ಅದಕ್ಕೆ ಒಂದು ಬಿಂದಿಗೆ ನೀರನ್ನ ಉಯ್ತಾರೆ. ಪವಾಡ ಎಂಬಂತೆ ಬಿಂದಿಗೆಯ ನೀರನ್ನು ಆ ಮರಳು ಹೀರಿಕೊಳ್ಳುತ್ತೆ. ನಂತರ ಒಂದಾದ ಮೇಲೆ ಮತ್ತೊಂದು ಬಿಂದಿಗೆ ನೀರನ್ನ ಆ ಮರಳು ಹೀರಿಕೊಳ್ಳುತ್ತೆ. ಹಾಗೆ ಹತ್ತಾರು ಬಿಂದಿಗೆ ನೀರನ್ನು ಕೂಡ ಆ ಮರಳು ಹೀರಿಕೊಳ್ಳುತ್ತೆ. ಕೊನೆಗೆ ನೂರ ಒಂದನೇ ಕೊಡದ ನೀರು ಮರಳಲ್ಲಿ ಏಕಾಏಕಿ ನಿಂತು ಬಿಡುತ್ತೆ. ಶಿವಲಿಂಗದ ರೀತಿ ಅದಕ್ಕೆ ಪೂಜೆ ಸಲ್ಲಿಸಿದ್ದರಿಂದ ಆ ಮೂರು ಹಿಡಿ ಮರಳು ನಂದಿಯ ಆಕಾರವನ್ನ ಪಡೆದುಕೊಳ್ಳುತ್ತೆ. ಶರಣರು ಆ ಜಾಗವನ್ನ ಬಿಟ್ಟ ನಂತರ ಆ ನಂದಿಯ ಆಕಾರವು ಬೆಳೆಯಲಾರಂಭಿಸುತ್ತೆ. ನಂತರ ಚೋಳರ ಕಾಲದಲ್ಲಿ ಆಗಿನ ಸ್ಥಳೀಯ ನಾಯಕಿ ಬಿಜ್ಜ ಮಹಾದೇವಿ ಎಂಬ ವೇಶ್ಯೆ ತನ್ನ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಅದೇ ಊರಿನಲ್ಲಿ ಒಂದು ಬೃಹತ್ತಾದ ಬಾವಿಯನ್ನ ಕಟ್ಟಿಸಲು ನಿರ್ಧಾರ ಮಾಡ್ತಾಳೆ. ಎಷ್ಟು ತೋಡಿದ್ರೂ ಕೂಡ ಬಾವಿಯಲ್ಲಿ ತುಂಬಿ ಹರಿಯುವಷ್ಟು ನೀರು ಬರೋದೇ ಇಲ್ಲ. ತಳದಲ್ಲಿ ಅಲ್ಪ ಸ್ವಲ್ಪ ನೀರು ಯಾವಾಗಲೂ ಇರುತ್ತಿದ್ವು ಹೊರತು ಆ ನೀರು ಮೇಲೆ ಬರೋದೇ ಇಲ್ಲ. ಇದೇ ಕಾಲದಲ್ಲೂ ಕೂಡ ಊರ ಬಾಗಿಲನ್ನ ಕಟ್ಟಿಸಲಾಗುತ್ತೆ. ಬಾಗಿಲಿನ ಕಲ್ಲಿನ ಕಂಬದ ಮೇಲೆ ಓರೆಯಾಗಿ ನಿಂತಿರುವ ಕೋಳಿಯನ್ನ ಕೆತ್ತಲಾಗುತ್ತೆ. ಯಾವುದೋ ತಾತ್ಪರ್ಯದ ರೀತಿಯಲ್ಲಿ ಮರಳಿನಿಂದಾದ ಬಸವಣ್ಣನ ಮೂರ್ತಿ, ನೀರು ಬಾರದ ಬಾವಿ, ಊರ ಬಾಗಿಲಿನ ಕಲ್ಲಿನ ಕೋಳಿ ಒಂದೇ ಜಾಗದಲ್ಲಿ ರೂಪುಗೊಳ್ಳುತ್ತವೆ. ಸುಮಾರು ಎಂಟುನೂರು ವರ್ಷಗಳಿಂದಲೂ ಬೆಳೆಯುತ್ತಿರುವ ಮರಳು ಬಸವಣ್ಣನಿಗೆ ಹುಚ್ಚೆಳ್ಳಿನ ಎಣ್ಣೆ, ಜೇನುತುಪ್ಪದಲ್ಲಿ ಮಾತ್ರ ಅಭಿಷೇಕ ಮಾಡಲಾಗುತ್ತೆ. ಆವತ್ತಿನ ಕಾಲದಲ್ಲಿ ಅಲ್ಲಿಗೆ ಭೇಟಿ ನೀಡಿದ್ದ ಕಾಲಜ್ಞಾನಿ ಕೈವಾರದ ಶ್ರೀ ಅಮರನಾರಾಯಣ ಯತೀಶ್ವರರು ತಮ್ಮ ಕಾಲಜ್ಞಾನದ ಪುಸ್ತಕದಲ್ಲಿ ಹೀಗೆ ಬರೀತಾರೆ: ಅರಳಿ ಮರದ ಎಲೆ ಬಟುವಾದಾಗ, ಅಂದ್ರೆ ವೃತ್ತಾಕಾರವಾದಾಗ, ಚೇಳೂರಿನ ಬಾವಿ ತುಂಬಿ ಹರಿದಾಗ, ಕಲ್ಲು ಕೋಳಿ ನೇರವಾಗಿ ನಿಂತು ಕೂಗಿದಾಗ, Maralu basavanna ಎದ್ದು ಬಂದು ಗುಟುರಿಕೆ ಹಾಕಿದಾಗ ಈ Kaliyuga ಸಮಾಪ್ತಿಯಾಗುತ್ತೆ, ಈ ಪ್ರಪಂಚವು ಕೊನೆಗೊಳ್ಳುತ್ತೆ ಅಂತ. ಈ Kaliyuga ಅಂತ್ಯವಾಗೋಕೆ ನಾಲ್ಕು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ತೈದು ವರ್ಷಗಳು ಬಾಕಿ ಇವೆ. ಈ ಸಮಯದಲ್ಲಿ ಯಾವಾಗ ಬೇಕಾದರೂ ಬಾವಿ ತುಂಬಿ ಹರಿಯಬಹುದು. ಈಗಾಗಲೇ ಹಳ್ಳ ಹರಿದು ಕೆರೆ ತುಂಬೋ ಮಳೆ ಬಂದ್ರೂ ಯಾವತ್ತೂ ಕೂಡ ಈ ಚೇಳೂರಿನ ಬಾವಿ ಕಾಲು ಭಾಗವೂ ತುಂಬಿಲ್ಲ. ಅದರ ಟೈಮ್ ಬರೋವರೆಗೂ ಅದು ಘಟಿಸೋದಿಲ್ಲ. ಐವತ್ತು ಅಡಿ ಆಳ ಇರೋ ಬಾವಿ ಈಗ ಶಿಥಿಲಾವಸ್ಥೆಗೆ ತಲುಪ್ತಾ ಇದೆ. ಯಾರೂ ಕೂಡ ಈ ಸ್ಥಳಕ್ಕೆ ತಲೆ ಹಾಕ್ತಾ ಇಲ್ಲ. ಪುರಾತನ ಆಸ್ತಿಗಳನ್ನ ರಕ್ಷಣೆ ಮಾಡ್ಕೋಬೇಕು ಅನ್ನೋ ಕನಿಷ್ಠ ಜ್ಞಾನನೂ ಪಟ್ಟಣದ ಪಂಚಾಯಿತಿ ಅಧಿಕಾರಿಗಳಿಗೆ ಇಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.